ನಮಗ ಲಾಭದಾಯಕ ಆಗಬೇಕು ಅಂದ್ರ ಮನುಷ್ಯ ನಶಾದಿಂದ ದೂರ ಉಳಿಬೇಕು. ಒಂದು ವೇಳೆ ಮನುಷ್ಯ ದುಡಿತಾನ, ಎಷ್ಟೋ ನಮ್ಮ ಹಳ್ಳಿ ಒಳಗ ಹಗಲೆಲ್ಲ ದುಡಿತಾರ, ಸಾಯಂಕಾಲ ಏನೈತಿ ನೋಡು ನಶೆಯಿಂದ ಮನೆಗೆ ಬರ್ತಾರ, ಜೀವನದ ಸೌಖ್ಯನ ಕಳ್ಕೊಂತಾರ. ದುಡಿಮೆ ಅಂತೂ ಚಲೋ ಆಕೈತ್ ಕರೆ, ಆದ್ರೆ ಈ ನಶಾದಿಂದಾಗಿ ಮನಿ ಸ್ವರ್ಗ ಆಗಬೇಕಾಗಂತಾವು ನರಕ ಆಕೈತಿ ಏನ್ರಿ. ಅದಕ್ಕೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಒಂದು ಮಾತನ್ನ ಹೇಳಿದ್ರು, ಮನುಷ್ಯನ ಜೀವನದೊಳಗ ಮಹಾಪಾಪದ ಬೇರು ಯಾವುದಪ್ಪ ಅಂದ್ರೆ ನಶಾ ಅಂತಕ್ಕಂಥದ್ದು. ಮನುಷ್ಯ ನಶಾ ಅನ್ನುವಂಥದ್ದನ್ನ ಬಳಕೆ ಮಾಡ್ಕೊಂಡ ಅಂದ್ರ ಮನುಷ್ಯತ್ವ ಅನ್ನುವಂಥದ್ದು ಕಳ್ಕೊಂತಾನ, ಆತ್ಮ ಬಲ ಅನ್ನುವಂಥದ್ದನ್ನು ಕೂಡ ಕಳ್ಕೊಂತಾನ, ದುರ್ಬಲನಕ್ಕನ, ಅಸಹಾಯಕನಕ್ಕನ. ಏನಾದರೂ ಒಂದು ಕೆಲಸ ಅನ್ನುವಂಥದ್ದನ್ನ ಮಾಡಬೇಕಾದ್ರ ಅವನೊಳಗಿದ್ದಂಥ ಶಕ್ತಿ ಕುಂದು ಹೋಗ್ತದ. ಆನಂತರ ಮನುಷ್ಯ ಏನ್ ಮಾಡ್ತಾನ, ಅನ್ಯ ಆಶ್ರಯವನ್ನ ಹುಡುಕ್ತಾನ. ತನ್ನ ಆತ್ಮ ಬಲ ಕಳ್ಕೊಂಡಂದ್ರ ಶರೀರದ ಕಡೆಗೆ, ನಶಾದ ಕಡೆಗೆ ಮನುಷ್ಯ ಹೊಕ್ಕಾನ. ಇದರಿಂದಾಗಿ ಎಷ್ಟು ಆಸ್ತಿ ಇದ್ರೆ ಏನು, ಮನುಷ್ಯನ ಬದುಕಿನೊಳಗೆ ಏನೈತಿ ನೋಡು, ನೆಮ್ಮದಿ ಸಿಗುವುದಿಲ್ಲ. ಅದಕ್ಕಾಗಿ ಏನು ನಡೆದಾಡು ದೇವರು ಅಂತೇನು ಹೇಳ್ತಿದ್ವಲ್ಲ, ಸಿದ್ದೇಶ್ವರ ಮಹಾಸ್ವಾಮಿಗಳವರು ಒಂದು ಮಾತನ್ನ ಹೇಳ್ತಿದ್ರು, ಈ ಮನುಷ್ಯನಿಗೆ ಬದುಕಾಕ ಸಂಪತ್ತಿರಬೇಕಂತಲ್ಲ, ಇರಬಾರದು ಅಂತಲ್ಲ, ಸಂತೃಪ್ತಿ ಮಾತ್ರ ಅತ್ಯವಶ್ಯ, ಇದೇ ಆನಂದಮಯ ಜೀವನ ಅಂತ ಹೇಳ್ತಿದ್ರು. ಮನುಷ್ಯಗೇನೈತಿ ಸಂತೃಪ್ತಿ ಮಾತ್ರ ಅವಶ್ಯ. ಆ ಸಂತೃಪ್ತಿಯನ್ನ ಕಳ್ಕೊಳ್ಳೋ ಅಂಥವ್ರು ಯಾರಪ್ಪ ಅಂದ್ರ ನಶಾ ಇದ್ದಂಥ ಜನರು. ಇದರಿಂದ ಉಳ್ಕೊಂಡ್ರಪ್ಪ ಅಂದ್ರ ಅವ್ರ ಮನಿ ಏನೈತಿ ನೋಡು ಸ್ವರ್ಗ ಆಕೈತಿ. ಬಹಳಷ್ಟು ದುಡಿಮೆ ಮಾಡ್ತಾರ, ಬಹಳಷ್ಟು ದುಡಿಮೆ ಮಾಡ್ತಾರ. ಸಾಯಂಕಾಲ ಆತಪ್ಪ ಅಂದ್ರ ಕೆ ತಾವು ತಮ್ಮ ಜೀವನದ ಮೌಲ್ಯ ಅನ್ನುವಂಥದ್ದು ಕಳ್ಕೊಂತಾರ. ಆ ದೃಷ್ಟಿಯಿಂದ ಇವತ್ತಿನ ದಿವಸ ಏನೈತಿ, ಪ್ರತಿ ಗ್ರಾಮದೊಳಗುನು ಎಲ್ಲರೂ ಒಂದು ಕಲ್ಪನಾ ಮಾಡಬೇಕು, ಕೆ ನಮ್ಮ ಗ್ರಾಮ ನಶಾಮುಕ್ತ ಗ್ರಾಮ ಆಗಬೇಕು. ಇಲ್ಲಿ ಏನ್ ಎಲ್ಲರೂ ಕುಂತೇವಲ್ಲ, ನಾವು ಮೊದಲು ನಶಾ ಅನ್ನೋದರಿಂದ ದೂರ ಇರಬೇಕು. ನಮ್ಮ ಮನಿ ಒಳಗಾಗಲಿ, ಓಣಿ ಒಳಗಾಗಲಿ, ಊರೊಳಗಾಗಲಿ, ರಾಜ್ಯ ಅಥವಾ ದೇಶದೊಳಗ ನೆಮ್ಮದಿಯಿಂದ ಬದುಕಬೇಕಪ್ಪ ಅಂದ್ರ ನಶಾದಿಂದ ಮನುಷ್ಯ ಉಳಿಬೇಕು. ಆ ದೃಷ್ಟಿಯಿಂದ ಬಂಧುಗಳೇ, ಕೆ ನಮಗ ನಮ್ಮ ಜೀವನದೊಳಗ ನಮ್ಮ.